Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಬೆಳ್ಳಟ್ಟಿ ಗ್ರಾಮ ಪಂಚಾಯಿತಿಗೆ ದಿಢೀರನೆ ಜಿಲ್ಲಾ ಲೋಕಾಯುಕ್ತ ರವಿ ಪುರುಷೋತ್ತಮ ಭೇಟಿ. ದಾಖಲಾತಿಗಳ ಪರಿಶೀಲನೆ ಮಾಡಿದ ಜಿಲ್ಲಾ ಲೋಕಾಯುಕ್ತ ರವಿ ಪುರುಷೋತ್ತಮ್. ಹೌದು, ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ಬೆಳ್ಳಟ್ಟಿ ಗ್ರಾಮ ಪಂಚಾಯತ್ಗೆ ಜಿಲ್ಲಾ ಲೋಕಾಯುಕ್ತ ಅಧಿಕಾರಿ ರವಿ ಪುರುಷೋತ್ತಮ್ ಹಾಗೂ ತಂಡದವರು ದಿಢೀರನೆ ಭೇಟಿ ನೀಡಿ ಗ್ರಾಮ ಪಂಚಾಯತ್ಗೆ ಸಂಬಂಧಿಸಿದ ಎಲ್ಲ ದಾಖಲಾತಿಗಳನ್ನು ಪರಿಶೀಲಿಸಿದರು. ಜೊತೆಗೆ ಗ್ರಾಮ ಪಂಚಾಯಿತಿ ಕಟ್ಟಡ ಕೂಡ ಪರಿವೀಕ್ಷಿಸಿದರು. ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳ ಬಳಿ ಪಂಚಾಯಿತಿಗೆ ಸಂಬಂಧಿಸಿದ ಎಲ್ಲ ಮಾಹಿತಿಗಳನ್ನು ಕೇಳಿ ಪಡೆದುಕೊಂಡರು. ಬೆಳ್ಳಟ್ಟಿ ಗ್ರಾಮ ಪಂಚಾಯಿತಿಯ ಕಾರ್ಯವೈಖರಿ ನೋಡಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಹನುಮಂತಪ್ಪ ತಳವಾರ್ ಹಾಗೂ ಕಾರ್ಯದರ್ಶಿ ಬಸವರಾಜ್ ಸುಗ್ನಳ್ಳಿ ಅವರನ್ನು ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಲೋಕಾಯುಕ್ತ ಇನ್ಸ್ಪೆಕ್ಟರ್ಗಳಾದ ಎಸ್.ಎಸ್. ತೇಲಿ, ಪ್ರಕಾಶ್ ಗುಬ್ಬಿ, ವಿರೂಪಾಕ್ಷ ಅರ್ಶಣದ್, ಗ್ರಾಮ ಪಂಚಾಯತಿ ಸಿಬ್ಬಂದಿಗಳಾದ ವಿಶಾಲಾಕ್ಷಿ ಪಾಟೀಲ್, ಮಹೇಂದ್ರ ವಜ್ರದ್, ಪವನ್ ಕುಮಾರ್, ಭಿಕ್ಷಾವತಿ ಮಠ್ ಹಾಗೂ ಉಳಿದ ಸಿಬ್ಬಂದಿಗಳನ್ನ ಲೋಕಾಯುಕ್ತರು ಅಭಿನಂದಿಸಿದರು.
ಅವು ಯಾವ ಕಂಟಕೋರ್ ಇನ್ನೂ ಬಿಲ್ ಇಲ್ಲ ಸರ್.
ಅದು ಕಾಮಗಾರಿ ಬಗ್ಗೆ ठराव ಆಗ್ತದಲ್ಲ.
ठರಾವ್ ಏನಿದೆ?
ಗ್ರಾಮ ಸಭೆದ ಫೋಟೋ.
ಹ್ಞೂ.
ಎಲ್ಲದ?
ಗ್ರಾಮ ಸಭಾ ಫೋಟೋ ಇದ್ರಾಗ ಹೆಸರಿಲ್ಲ ಮೇಡಮ್. ಗ್ರಾಮ ಸಭಾ ಬೇರೆ
ಗ್ರಾಮ ಸಭೆ ಮಾಡಿರ್ತಾರೆ.
ಒಂದು ಕಾಮಗಾರಿ ಪ್ರೊಸೀಡಿಂಗ್ ಮಾಡಿರ್ತಿರಲ್ಲ.
ಪ್ರೊಸೀಡಿಂಗ್ಸ್ ಮಾಡ್ಕೊಂಡಿರ್ತೀವಿ. ಹಾ, ಮಾಡಿರ್ತೀವಿ. ಕ್ರಿಯೆ
ಅದೇ ठराವ್ ಕ್ರಿಯಾಜೀನಿಲಿ ಕ್ರಿಯಾ ಎಷ್ಟು ಐತಮ್ಮ ಇದು? ಅನುಪಾತ ಎಷ್ಟೈತದೆ?
ಒಟ್ಟು ಟೋಟಲ್ ಎಷ್ಟು ಲಕ್ಷದ?
ಎಷ್ಟು ಲಕ್ಷದ ಮೇಲೆ? ಲಕ್ಷನ, 1 ಲಕ್ಷದ ಏನು ಸಾವಿರ?
ಇದರ.